ವಿಚಾರ ವಿನಿಮಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥ ಇದೆಯಲ್ಲ, ಅದರ ಕೆಲವು ಆಯ್ದ ಭಾಗಗಳನ್ನ ಆಧರಿಸಿ ಒಂದು ಮಹತ್ವದ ವಿಷಯವನ್ನ ಚರ್ಚೆ ಮಾಡೋಣ ಅಂತ ಇದ್ದೇವೆ. ಸಂಧ್ಯಾವಂದನೆ ಮತ್ತೆ ಗಾಯತ್ರಿ ಜಪ ಅಂದ್ರೆ ಈ ನಿತ್ಯ ಕರ್ಮಗಳು, ಇವುಗಳ ಆಚರಣೆಯ ಮೂಲ ಉದ್ದೇಶ ಏನು, ಅದರ ಪ್ರಾಥಮಿಕ ಫಲ ಯಾವುದು, ಈ ಅನುಷ್ಠಾನಗಳು ಮುಖ್ಯವಾಗಿ ಅಂತಃಕರಣ ಶುದ್ಧಿ ಅಂದ್ರೆ ನಮ್ಮ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳ ಒಳಶುದ್ಧೀಕರಣ, ಅದರ ಮೂಲಕ ಭಗವಂತನ ಸಾಕ್ಷಾತ್ಕಾರ ಮತ್ತೆ ಕೊನೆಗೆ ಮೋಕ್ಷವನ್ನೇ ಗುರಿಯಾಗಿಟ್ಟುಕೊಂಡಿದ್ಯಾ, ಅಥವಾ ಇದು ಲೌಕಿಕ ಯಶಸ್ಸು, ಆಯುಷ್ಯ, ಆರೋಗ್ಯ, ಮಾನಸಿಕ ಶಕ್ತಿ ಈ ತರದ ಒಂದು ಸಮಗ್ರ ಪ್ರಯೋಜನಗಳನ್ನು ನೀಡುವಂತಹ ಒಂದು ಶಿಸ್ತುಬದ್ಧ ಆಚರಣೆನಾ? ಈ ಚರ್ಚೆಯಲ್ಲಿ ನನ್ನ ವಾದ ಏನಂದ್ರೆ, ಈ ಆಚರಣೆಗಳ ತಿರುಳು, ಅದರ ಮುಖ್ಯ ಗುರಿ ಆಧ್ಯಾತ್ಮಿಕ ಉನ್ನತಿ ಮತ್ತು ಮುಕ್ತಿಯೇ ಆಗಿದೆ ಅಂತ ನಾನು ಪ್ರತಿಪಾದಿಸ್ತೇನೆ.
ನಾನು ಈ ವಿಷಯವನ್ನ ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಈ ಅನುಷ್ಠಾನಗಳು ಕೇವಲ ಪರಮಾರ್ಥ ಸಾಧನೆಗೆ, ಅಂದ್ರೆ ಮೋಕ್ಷಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಅನ್ನೋದು ನನ್ನ ಅನಿಸಿಕೆ. ಬದಲಿಗೆ ಇವು ಲೌಕಿಕ ಮತ್ತೆ ಆಧ್ಯಾತ್ಮಿಕ ಹೀಗೆ ಎರಡೂ ರೀತಿಯ ಒಂದು, ಏನ್ ಹೇಳೋದು, ಸಮಗ್ರ ಪ್ರಯೋಜನಗಳನ್ನು ನೀಡುವ, ಪ್ರತಿಯೊಬ್ಬ ದ್ವಿಜ ಆಚರಿಸಲೇಬೇಕಾದ ಒಂದು ಬಹುಮುಖಿ ಕರ್ತವ್ಯ ಅಂತ ನಾನು ವಾದ ಮಾಡ್ತೀನಿ.
ಸರಿ, ನನ್ನ ನಿಲುವನ್ನ ಸ್ವಲ್ಪ ಸ್ಪಷ್ಟಪಡಿಸ್ತೀನಿ. ನೋಡಿ, ಈ ಗ್ರಂಥದ 11ನೇ ಪುಟದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಂಧ್ಯಾವಂದನೆ, ಅದರಲ್ಲೂ ವಿಶೇಷವಾಗಿ ಅದರಲ್ಲಿರೋ ಗಾಯತ್ರಿ ಜಪ ಇದೆಯಲ್ಲ, ಅದರ ಮುಖ್ಯ ಉದ್ದೇಶ ಅಂದರೆ ಪ್ರೈಮರಿ ಗೋಲ್ ಗಾಯತ್ರಿ ಮಂತ್ರದ ಮೂಲಕ ಭಗವಂತನನ್ನ ಒಲಿಸ್ಕೊಂಡು ಮೋಕ್ಷ ಸಾಧಿಸ್ಕೊಡೋದೇ ಆಗಿದೆ ಅಂತ. ಇದರ ಕೇಂದ್ರ ಬಿಂದುವೇ ಅಂತಃಕರಣ ಶುದ್ಧಿ. ಅಂದ್ರೆ ನಮ್ಮ ಅಂತರಂಗವನ್ನ ಕಲುಷಿತಗೊಳಿಸುವಂತಹ ಪಾಪಗಳು, ದೋಷಗಳು, ಅದರಿಂದ ಪರಿಹಾರ ಕಂಡುಕೊಳ್ಳೋದು ಅಂತ 12ನೇ ಪುಟದಲ್ಲಿ ವಿವರಿಸಲಾಗಿದೆ. ಇದು ಮೂಲಭೂತವಾಗಿ ಒಂದು ಆಂತರಿಕ ಸಾಧನೆ, ಒಂದು ಇಂಟರ್ನಲ್ ಜರ್ನಿ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಯಜ್ಞಾನಾಂ ಜಪಯಜ್ಞೋಸ್ಮಿ, ಅಂದ್ರೆ ಯಜ್ಞಗಳಲ್ಲೇ ನಾನು ಜಪಯಜ್ಞ ಆಗಿದ್ದೀನಿ ಅಂತ. ಇದು ಜಪದ, ವಿಶೇಷವಾಗಿ ಗಾಯತ್ರಿ ಜಪದ ಶ್ರೇಷ್ಠತೆಯನ್ನ ಎತ್ತಿ ತೋರ್ಸತ್ತೆ ಅಲ್ವಾ? ನಮ್ಮೊಳಗಿರೋ ಕಾಮ, ಕ್ರೋಧ, ಲೋಭ ಈ ಅರಿಷಡ್ವರ್ಗಗಳು ಅಂದ್ರೆ ಆಂತರಿಕ ಶತ್ರುಗಳು, ಅವುಗಳನ್ನ ಗೆಲ್ಲೋದು ಇದರ ಪ್ರಮುಖ ಲಾಭಗಳಲ್ಲಿ ಒಂದು ಅಂತ ಗ್ರಂಥದಲ್ಲಿ ಪುಟ 11 ಹೇಳಲಾಗಿದೆ. ಅಷ್ಟೇ ಅಲ್ಲ, ನಮ್ಮ ದೇಹದ ಬೇರೆ ಬೇರೆ ಅಂಗಾಂಗಗಳಲ್ಲಿ, ಮುಖ್ಯವಾಗಿ ಹೃತ್ಕಮಲದಲ್ಲಿ, ಅಂದ್ರೆ ಹೃದಯ ಅನ್ನೋ ಕಮಲದಲ್ಲಿ ಭಗವಂತನ ಸಾನ್ನಿಧ್ಯವನ್ನ ಅನುಭವಿಸೋದು, ಆತನನ್ನ ಧ್ಯಾನಿಸೋದು, ಪುಟ 11. ಇದು ಇದರ ಉನ್ನತ ಸ್ಥಿತಿ. ಈಗ ನೀವು ಹೇಳಿದ ಹಾಗೆ ಲೌಕಿಕ ಲಾಭಗಳು ಅಂದ್ರೆ ಆರೋಗ್ಯ, ಯಶಸ್ಸು ಇತ್ಯಾದಿ, ಅವು ಇಲ್ಲ ಅಂತೇನೂ ಅಲ್ಲ, ಖಂಡಿತ ಇವೆ. ಆದ್ರೆ ಅವು ಈ ಮುಖ್ಯ ಆಧ್ಯಾತ್ಮಿಕ ಗುರಿ ಇದೆಯಲ್ಲ, ಮೋಕ್ಷ ಸಾಧನೆ,
ಆ ದಾರಿಯಲ್ಲಿ ಸಹಜವಾಗಿ, ಅಂದ್ರೆ ಪ್ರಯತ್ನ ಇಲ್ಲದೇನೆ ಬರುವಂತಹ ಗೌಣ ಅಥವಾ ಉಪಫಲಗಳು ಅಷ್ಟೇ. ಅವುಗಳೇ ಪ್ರಾಥಮಿಕ ಗುರಿಯಲ್ಲ ಅನ್ನೋದು ನನ್ನ ವಾದ.
ನೀವು ಹೇಳೋದರಲ್ಲಿ ಸತ್ಯಾಂಶವಿದೆ. ಮೋಕ್ಷ ಪರಮಗುರಿ ಅನ್ನೋದನ್ನ ಒಪ್ಪೋಣ. ಆದರೆ ಗ್ರಂಥ ಸಂಧ್ಯಾವಂದನೆಯನ್ನ ನಿತ್ಯ ಕರ್ಮ ಅಂತ ಕರೆಯುತ್ತೆ ನೋಡಿ. ಅಂದ್ರೆ ಪ್ರತಿದಿನ ತಪ್ಪದೇ ಮಾಡಬೇಕಾದ ಕರ್ತವ್ಯ. ಒಬ್ಬ ಬ್ರಾಹ್ಮಣನಿಗೆ ತನ್ನ ಬ್ರಾಹ್ಮಣ್ಯ ಉಳಿಯಬೇಕಾದರೆ ಸಂಧ್ಯಾವಂದನೆ ಅತ್ಯಗತ್ಯವಾಗಿದೆ, ಪುಟ 11 ಅಂತ ಬಹಳ ಒತ್ತಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮಾಡದವನು ಅಶುದ್ಧನಾಗುತ್ತಾನೆ ಅಂತಾನೂ ಎಚ್ಚರಿಸಿದ್ದಾರೆ. ಈಗ ಕೇವಲ ಮೋಕ್ಷವೇ ಇದರ ಒಂದೇ ಒಂದು ಅಥವಾ ಮುಖ್ಯ ಉದ್ದೇಶ ಆಗಿದ್ರೆ ಅದನ್ನ ಯಾಕಿಷ್ಟು ಕಡ್ಡಾಯ ಮಾಡಬೇಕು? ಮಾಡದಿದ್ರೆ ದೋಷ ಬರುತ್ತೆ ಅಂತ ಹೇಳೋ ಅಗತ್ಯ ಏನಿತ್ತು? ಅದರ ಜೊತೆಗೆ ಗ್ರಂಥದಲ್ಲಿ ಬಹಳ ಸ್ಪಷ್ಟವಾಗಿ ಲೌಕಿಕ ಪ್ರಯೋಜನಗಳ ಒಂದು ಲಿಸ್ಟನ್ನೇ ಕೊಟ್ಟಿದ್ದಾರೆ. ಶ್ರೀ, ಆಯುಷ್ಯ, ಆರೋಗ್ಯ, ಬ್ರಹ್ಮವರ್ಚಸ್ಸು ಎಲ್ಲವೂ ಲಭಿಸುವುದು ಪುಟ 11 ಅಂತ ಖಚಿತವಾಗಿ ಹೇಳಿದ್ದಾರೆ. ಇಲ್ಲಿ ಬ್ರಹ್ಮವರ್ಚಸ್ಸು ಅಂದ್ರೆ ಬರೀ ಆಧ್ಯಾತ್ಮಿಕ ತೇಜಸ್ಸು ಮಾತ್ರ ಅಲ್ಲ, ಬಹುಶಃ ಜ್ಞಾನದ ಹೊಳಪು, ಗ್ರಹಣ ಶಕ್ತಿ, ಒಂಥರ ಮುಖದ ಕಳೆ ಕೂಡ ಹೌದು ಅಲ್ವಾ? ಆಮೇಲೆ ದೈನಂದಿನ ಜೀವನದಲ್ಲಿ ನಾವು ತಿಳಿದೋ ತಿಳಿದೆಯೋ ಮಾಡುವ ಪಾಪಗಳು, ಅವುಗಳ ನಿವಾರಣೆ ಇದರ ಪ್ರಮುಖ ಫಲಗಳಲ್ಲಿ ಒಂದು ಅಂತ 12ನೇ ಪುಟದಲ್ಲಿ ಪ್ರಾತಃಕಾಲ, ಮಧ್ಯಾಹ್ನ, ಸಾಯಂಕಾಲದ ಸಂಧ್ಯಾವಂದನೆಯಿಂದ ಯಾವ್ಯಾವ ಪಾಪ ಹೋಗುತ್ತೆ ಅಂತಾನೂ ವಿವರಿಸಿದ್ದಾರೆ. ಇದು ತುಂಬಾನೇ ಪ್ರಾಕ್ಟಿಕಲ್ ಆದ ಪ್ರಯೋಜನ ಅಲ್ವಾ? ಇವುಗಳ ಜೊತೆಗೆ ಮಾನಸಿಕ ಮತ್ತೆ ಬೌದ್ಧಿಕ ಸಾಮರ್ಥ್ಯಗಳು, ಅಂದ್ರೆ ಕಾನ್ಸಂಟ್ರೇಷನ್, ಸಂಕಲ್ಪ ಶಕ್ತಿ, ಸಾತ್ವಿಕ ಗುಣಗಳ ವೃದ್ಧಿ, ಪುಟ 12, ಪ್ರಯೋಜನಗಳ ಪಟ್ಟಿಯ ಅಂಶಗಳು 1, 7, 8, 9 ಇವುಗಳನ್ನು ಉಲ್ಲೇಖ ಮಾಡಿದ್ದಾರೆ. ನೋಡಿ, ಇದು ಕೇವಲ ಧ್ಯಾನ ಅಥವಾ ಜಪ ಮಾತ್ರ ಅಲ್ಲ. ಇದರಲ್ಲಿ ಸ್ನಾನ, ಆಚಮನ, ಪ್ರಾಣಾಯಾಮ, ಅರ್ಘ್ಯಪ್ರದಾನ, ಗಾಯತ್ರಿ ಜಪ, ಉಪಸ್ಥಾನ, ಅಭಿವಾದನ, ಪುಟ 13ರ ಆಸುಪಾಸು, ಈ ಥರ ಹಲವಾರು ದೈಹಿಕ, ಮಾನಸಿಕ ಮತ್ತು ವಾಚಿಕ ಕ್ರಿಯೆಗಳೂ ಸೇರಿವೆ. ಇದೊಂದು ಸಿಸ್ಟಮ್ಯಾಟಿಕ್, ಒಂದು ಕಾಂಪ್ರೆಹೆನ್ಸಿವ್ ಪ್ರಾಕ್ಟೀಸ್. ಅಷ್ಟೇ ಅಲ್ಲ, ಗ್ರಂಥದ ಶುರುವಿನಲ್ಲಿ ಪುಟ 6 ಮತ್ತು 9 ಶ್ರೀನಿವಾಸನ ಅನುಸಂಧಾನ, ಅಂದ್ರೆ ನಾರಾಯಣನ ಬೇರೆ ಬೇರೆ ರೂಪಗಳನ್ನ ಸಂಧ್ಯಾ ದೇವತೆಯಲ್ಲಿ ಹೇಗೆ ಚಿಂತಿಸಬೇಕು ಅಂತ ವಿವರಿಸಿರುವುದು, ಇದು ಕೇವಲ ಆಬ್ಸ್ಟ್ರಾಕ್ಟ್ ಮೆಡಿಟೇಷನ್ ಅಲ್ಲ, ಬದಲಿಗೆ ನಿರ್ದಿಷ್ಟ ದೇವತಾ ರೂಪಗಳ ಮೂಲಕ ನಿರ್ದಿಷ್ಟ ಫಲಗಳನ್ನ ಪಡೆಯೋಕೆ ಒಂದು ಸಾಧನ ಕೂಡ ಹೌದು ಅನ್ನೋದನ್ನ ಸೂಚಿಸುತ್ತೆ. ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಇದು ಬರೀ ಮೋಕ್ಷ ಸಾಧನೆಗೆ ದಾರಿಯಲ್ಲ, ಬದಲಿಗೆ ಲೌಕಿಕ ಮತ್ತು ಆಧ್ಯಾತ್ಮಿಕ ಶ್ರೇಯಸ್ಸು ಎರಡನ್ನೂ ಒಂದೇ ಸಾರಿ ತಂದುಕೊಡುವ ಒಂದು ಸಮಗ್ರ ಜೀವನ ವಿಧಾನ.
ನೀವು ಲೌಕಿಕ ಲಾಭಗಳ ಒಂದು ದೊಡ್ಡ ಪಟ್ಟಿಯನ್ನೇ ಹೇಳಿದ್ರಿ ಮತ್ತದರ ಕಡ್ಡಾಯ ಸ್ವರೂಪವನ್ನು ಉಲ್ಲೇಖಿಸಿದ್ರಿ. ಅದು ಸರಿ. ಆದರೆ ನಾನು ಮತ್ತೆ ಮತ್ತೆ ಹೇಳೋದು, ಗ್ರಂಥ ಮುಖ್ಯ ಉದ್ದೇಶ ಅಂತ ಮೋಕ್ಷವನ್ನೇ ಗುರುತಿಸುತ್ತಿದೆ ಪುಟ 11 ಅನ್ನೋದನ್ನ ನಾವು ಮರಿಬಾರ್ದು. ಭಗವಂತನನ್ನ ಒಲಿಸ್ಕೊಳ್ಳೋದು, ಅವನ ಸಾಕ್ಷಾತ್ಕಾರ ಪಡೆಯೋದು, ಅದು ಪರಮಗುರಿ.
ಆ ಗುರಿಗಡೆಗೆ ಹೋಗುವಾಗ, ಶಿಸ್ತಿಂದ ನಿಷ್ಠೆಯಿಂದ ಸಾಧನೆ ಮಾಡುವಾಗ ಆ ಸಾಧಕನಿಗೆ ಆರೋಗ್ಯ, ತೇಜಸ್ಸು, ಏಕಾಗ್ರತೆ, ಪಾಪನಾಶ ಈ ಥರದ ಲೌಕಿಕ ಲಾಭಗಳು ಸಹಜವಾಗಿ ತಾನಾಗೆ ಬರುವ ಉಪಫಲಗಳು, ಬೈ ಪ್ರಾಡಕ್ಟ್ಸ್ ಇದ್ದ ಹಾಗೆ. ಅವುಗಳನ್ನ ನಾನು ನಿರಾಕರಿಸ್ತಿಲ್ಲ, ಆದರೆ ಅವುಗಳ ಸ್ಥಾನ ಗೌಣ, ಸೆಕೆಂಡ್ರಿ. ಒಂದು ಉದಾಹರಣೆ ಕೊಡೋದಾದ್ರೆ, ಒಬ್ಬ ವಿದ್ಯಾರ್ಥಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಬೇಕು ಅಂತ ಕಷ್ಟಪಟ್ಟು ಓದ್ತಾನೆ. ಅದು ಅವನ ಮುಖ್ಯ ಗುರಿ. ಆ ಪ್ರೋಸೆಸ್ನಲ್ಲಿ ಅವನ ಜ್ಞಾನ ಹೆಚ್ಚಾಗುತ್ತೆ, ಶಿಸ್ತು ಬರುತ್ತೆ, ಟೈಮ್ ಸೆನ್ಸ್ ಬರುತ್ತೆ. ಇವೆಲ್ಲವೂ ಉಪಫಲಗಳು ಅಲ್ವಾ? ಹಾಗೆಯೇ ಇಲ್ಲೂ ಕೂಡ ಮೋಕ್ಷ ಅನ್ನೋ ಶಿಖರವನ್ನ ಏರುವಾಗ ದಾರಿಯಲ್ಲಿ ಸಿಗುವ ಹೂವು, ಹಣ್ಣು, ತಂಗಾಳಿ ಇದ್ದ ಹಾಗೆ ಈ ಲೌಕಿಕ ಫಲಗಳು. ಅವು ಪ್ರಯಾಣವನ್ನ ಸುಲಭ ಮಾಡಬಹುದು, ಆದರೆ ಅವೇ ಡೆಸ್ಟಿನೇಷನ್ ಅಲ್ಲ.
ಹಾಗಾದ್ರೆ ಈ ಉಪಫಲಗಳು ಅಂತ ನೀವ್ ಹೇಳ್ತೀರಲ್ಲ, ಆ ಅಂಶಗಳನ್ನ ಗ್ರಂಥಕರ್ತರು ಯಾಕಿಷ್ಟು ವಿವರವಾಗಿ, ಸ್ಪಷ್ಟವಾಗಿ ಎಲ್ಲವೂ ಲಭಿಸುವುದು ಅಂತ ಖಚಿತವಾಗಿ ಹೇಳಬೇಕಿತ್ತು? ಸುಮ್ನೆ ಮೋಕ್ಷ ಸಿಗುತ್ತೆ, ಅದರ ಜೊತೆ ಬೇರೆ ಕೆಲವು ಅನುಕೂಲಗಳು ಆಗಬಹುದು ಅಂತ ಸ್ಥೂಲವಾಗಿ ಹೇಳಬಹುದಿತ್ತಲ್ವಾ? ಅವುಗಳನ್ನ ಕೇವಲ ಉಪಫಲಗಳು ಅಂತ ಸುಲಭವಾಗಿ ತಳ್ಳಿಹಾಕೋಕೆ ಆಗಲ್ಲ ಅಂತ ನನ್ ಭಾವನೆ. ಅವು ಆಚರಣೆಯ ಒಂದು ಅವಿಭಾಜ್ಯ ಅಂಗಗಳೇ ಇರಬಹುದು. ಒಬ್ಬ ಸಾಮಾನ್ಯ ಸಾಧಕನ ದೃಷ್ಟಿಯಿಂದ ಯೋಚನೆ ಮಾಡಿ. ಮೋಕ್ಷ ಅನ್ನೋದು ಬಹುಶಃ ತುಂಬಾನೇ ದೂರದ ಒಂದು ಅಬ್ಸ್ಟ್ರಾಕ್ಟ್ ಗೋಲ್ ಥರ ಕಾಣಿಸ್ಬಹುದು. ಆದರೆ ಪ್ರತಿದಿನ ಸಂಧ್ಯಾವಂದನೆ ಮಾಡೋದ್ರಿಂದ ತನ್ನ ಆರೋಗ್ಯ ಚೆನ್ನಾಗ್ತಾ ಇದೆ, ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ, ಕೋಪ ಕಡಿಮೆ ಆಗ್ತಾ ಇದೆ, ಏಕಾಗ್ರತೆ ಜಾಸ್ತಿ ಆಗ್ತಾ ಇದೆ, ಪುಟ 12ರ ಪ್ರಯೋಜನಗಳು, ಇದೆಲ್ಲ ಅನುಭವಕ್ಕೆ ಬಂದಾಗ ಆ ಆಚರಣೆಯನ್ನ ಮುಂದುವರ್ಸೋಕೆ ಅದೊಂದು ಸ್ಟ್ರಾಂಗ್ ಮೋಟಿವೇಶನ್ ಆಗುತ್ತೆ. ಈ ತಕ್ಷಣಕ್ಕೆ ಕಾಣುವ, ಅನುಭವಕ್ಕೆ ಬರುವ ಫಲಗಳೇ ಅವನನ್ನ ನಿರಂತರವಾಗಿ ಸಾಧನೆಯಲ್ಲಿ ತೊಡಗಿಸ್ಕೊಳ್ಳುವಂತೆ ಮಾಡ್ತವೆ. ಇವುಗಳನ್ನ ಬರೀ ಉಪಫಲ ಅಂತ ಕರೆದ್ರೆ ಅವುಗಳ ನಿಜವಾದ ಮಹತ್ವ ಮತ್ತೆ ಆ ಪ್ರೇರಕ ಶಕ್ತಿಯನ್ನ ನಾವು ಈ ದೃಷ್ಟಿಯಿಂದ ಲೌಕಿಕ ಫಲಗಳು ಕೇವಲ ಗೌಣ ಅಲ್ಲ, ಅವು ಸಾಧಕನಿಗೆ ತುಂಬಾನೇ ಮುಖ್ಯವಾದವುಗಳೇ ಆಗಿವೆ.
ಸರಿ, ನೀವು ಪುಟ 10 ಉಲ್ಲೇಖಿಸಿ ಇದು ಧರ್ಮ ಪಾಲನೆ ಮತ್ತೆ ಸಾಮಾಜಿಕ ಧಾರ್ಮಿಕ ಸುವ್ಯವಸ್ಥೆಗೆ ಮುಖ್ಯ ಅಂತ ಹೇಳಿದ್ರಿ. ಅದನ್ನ ನಾನು ಭಾಗಶಃ ಒಪ್ಕೋತೇನೆ. ಆದ್ರೆ ಆ ಅತ್ಯಗತ್ಯ ಅನ್ನೋ ಒತ್ತಾಯ ಯಾಕೆ ಬಂದಿದೆ ಅನ್ನೋದರ ಮೂಲ ಕಾರಣವನ್ನ ನಾವು ನೋಡಬೇಕು. ಅದು ಕೇವಲ ಒಂದು ಬಾಹ್ಯ ಕಟ್ಟುಪಾಡು, ಒಂದು ಸೋಷಿಯಲ್ ರೂಲ್ ಫಾಲೋ ಮಾಡೋದು ಅಥವಾ ಜನರಲ್ ವೆಲ್ ಬೀಯಿಂಗ್ ಆಗಿ ಮಾತ್ರ ಅಲ್ಲ. ಬದಲಿಗೆ ಸಂಧ್ಯಾವಂದನೆಗೆ ಇರೋ ಆಳವಾದ ಆಧ್ಯಾತ್ಮಿಕ ಸಾಮರ್ಥ್ಯ, ಅಂದ್ರೆ ನಮ್ಮ ಅಂತರಂಗವನ್ನ, ಚಿತ್ತವನ್ನ ಶುದ್ಧೀಕರಿಸಿ, ಪುಟ 11ರಲ್ಲಿ ಹೇಳ್ದ ಹಾಗೆ ಪರಮಾತ್ಮನ ಜೊತೆ ಸಂಪರ್ಕ ಸಾಧಿಸುವ, ಪುಟ 11ರಲ್ಲಿ ಸೂಚಿಸಿದ ಹಾಗೆ ಅದರ ಅದ್ಭುತ ಅಸಾಧಾರಣ ಶಕ್ತಿ ಇದೆಯಲ್ಲ, ಅದಕ್ಕಾಗೇ ಅದಕ್ಕೆ ಅಷ್ಟು ಮಹತ್ವ, ಅಷ್ಟು ಪ್ರಾಮುಖ್ಯತೆ ಬಂದಿದ. ಆ ಅಂತಃಕರಣ ಶುದ್ಧೀಕರಣವೇ ಮೋಕ್ಷ ಅನ್ನೋ ಮಹಾಸೌಧದ ಮೊದಲ ಮೆಟ್ಟಿಲು. ಹಾಗಾಗಿ ಅದರ ಅಗತ್ಯತೆ ಅದರ ಆಧ್ಯಾತ್ಮಿಕ ತಿರುಳಿನಿಂದಲೇ ಹುಟ್ಕೊಂಡಿದೆ ಅನ್ನೋದು ನನ್ನ ವಾದ.
ನಿಮ್ಮ ವಾದದಲ್ಲೂ ಪಾಯಿಂಟ್ ಇದೆ. ಆದ್ರೆ ಈ ಶುದ್ಧೀಕರಣ ಮತ್ತೆ ಭಗವಂತನೊಂದಿಗಿನ ಸಂಪರ್ಕ ಇದು ಕೇವಲ ಮೋಕ್ಷಕ್ಕೆ ಮಾತ್ರ ಸಂಬಂಧಿಸಿದ್ದ? ಆ ಅಂತಃಕರಣ ಶುದ್ಧಿಯಿಂದಲೇ ಲೌಕಿಕ ಜೀವನದಲ್ಲೂ ಕೂಡ ಶಿಸ್ತು, ಸದಾಚಾರ, ಪ್ರಾಮಾಣಿಕತೆ, ಮಾನಸಿಕ ಸ್ಪಷ್ಟತೆ, ನಿರ್ಧಾರ ತಗೊಳ್ಳೋ ಸಾಮರ್ಥ್ಯ ಇವೆಲ್ಲವೂ ಬರೋದಿಲ್ವಾ? ಮಾಡದವನು ಅಶುದ್ಧ, ಪುಟ 11. ಅಂದ್ರೆ ಅವನು ಬರೀ ಮೋಕ್ಷ ಮಾರ್ಗದಿಂದ ದೂರ ಆಗ್ತಾನೆ, ಸ್ಪಿರಿಚುವಲ್ ಆಗಿ ಕಲುಷಿತ ಆಗ್ತಾನೆ ಅಂತ ಅಷ್ಟೇ ಅರ್ಥನಾ? ಅಥವಾ ಅವನು ಲೌಕಿಕ ಜೀವನದಲ್ಲೂ ಕೂಡ ಧರ್ಮದಿಂದ ವಿಮುಖನಾಗಿ ನೈತಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಅಶುದ್ಧ ಆಗ್ತಾನೆ, ಅವನ ತೇಜಸ್ಸು ಕಡಿಮೆ ಆಗತ್ತೆ ಅಂತ ಅರ್ಥ ಅಲ್ವಾ? ಬ್ರಹ್ಮವರ್ಚಸ್ಸು, ಪುಟ 11, ಕಳೆದುಕೊಳ್ತಾನೆ ಅಂದ್ರೆ ಇದೇ ಅಲ್ವಾ? ಹಾಗಾಗಿ ಈ ಅಗತ್ಯತೆ ಮತ್ತೆ ಶುದ್ಧತೆಯ ಕಾನ್ಸೆಪ್ಟ್ಗಳು ಲೌಕಿಕ ಮತ್ತು ಆಧ್ಯಾತ್ಮಿಕ ಎರಡೂ ಆಯಾಮಗಳನ್ನು ಒಳಗೊಂಡಿವೆ ಅಂತ ನಾನು ಭಾವಿಸ್ತೀನಿ. ಬಹುಶಃ ಎರಡೂ ಒಂದಕ್ಕೊಂದು ಪೂರಕ.
ಹಾಗಾದ್ರೆ ಅನುಷ್ಠಾನದ ವಿಧಾನ ಮತ್ತು ಅದರ ಗಮನ, ಫೋಕಸ್ ಬಗ್ಗೆ ನೋಡೋಣ. ಗ್ರಂಥ ಪದೇ ಪದೇ ಹೃದ್ಕಮಲದಲ್ಲಿಯೇ ಧ್ಯಾನಿಸುವುದಾಗಿರ್ತದೆ, ಪುಟ 11 ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ಅಂತಃಕರಣವನ್ನು ಕಲುಷಿತಗೊಳಿಸಿದ ಪಾಪಗಳಿಂದ, ದೋಷಗಳಿಂದ ಪರಿಹಾರ ಅಂತ ಒತ್ತು ನೀಡೋದು, ಇದು ಪ್ರಧಾನವಾಗಿ ಆಂತರಿಕ ಅಂದ್ರೆ ಧ್ಯಾನಾತ್ಮಕ ಮತ್ತು ಆಧ್ಯಾತ್ಮಿಕ ಗುರಿಯುಳ್ಳದ್ದು ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಹೌದು, ನೀವು ಹೇಳಿದ ಹಾಗೆ ಸ್ನಾನ, ಆಚಮನ, ಅರ್ಘ್ಯಪ್ರದಾನ ಈ ಥರದ ಬಾಹ್ಯ ಕ್ರಿಯೆಗಳು ಖಂಡಿತ ಇವೆ. ಆದರೆ ಅವುಗಳೆಲ್ಲದರ ಅಂತಿಮ ಉದ್ದೇಶ ಆಂತರಿಕ ಸ್ಥಿತಿಯನ್ನ ಅಂದ್ರೆ ಚಿತ್ತಶುದ್ಧಿಯನ್ನ ಮತ್ತು ಧ್ಯಾನಕ್ಕೆ ಬೇಕಾದ ಏಕಾಗ್ರತೆಯನ್ನ ಸಿದ್ಧಪಡಿಸುವುದೇ ಆಗಿದೆ. ಒಳಗಿನ ಕ್ರಿಯೆಗಳು ಒಳಗಿನ ಅನುಭೂತಿಗೆ ದಾರಿ ಮಾಡಿಕೊಳ್ಳೋ ಸಾಧನಗಳು ಅಷ್ಟೇ.
ಇಲ್ಲಿ ನನ್ನ ಭಿನ್ನಾಭಿಪ್ರಾಯ ಇದೆ. ಆ ಬಾಹ್ಯ ಕ್ರಿಯೆಗಳನ್ನ ಕೇವಲ ಆಂತರಿಕ ಸ್ಥಿತಿಗೆ ಪೂರಕವಾದ ಪ್ರಿಪರೇಷನ್ ಅಂತ ಸರಳೀಕರಿಸೋಕೆ ಆಗಲ್ಲ. ಪ್ರತಿಯೊಂದು ಕ್ರಿಯೆಗೂ ತನ್ನದೇ ಆದ ಸ್ವತಂತ್ರ ಅರ್ಥ, ಫಲ ಇದೆ ಅಂತ ಗ್ರಂಥ ಸೂಚಿಸುತ್ತೆ ಅನ್ಸುತ್ತೆ. ಉದಾಹರಣೆಗೆ ಸ್ನಾನದಿಂದ ಬರೀ ಶಾರೀರ ಶುದ್ಧಿಯಲ್ಲ, ಮಾನಸಿಕ ಶುದ್ಧಿಯೂ ಆಗತ್ತೆ. ಪ್ರಾಣಾಯಾಮದಿಂದ ಇಂದ್ರಿಯ ನಿಗ್ರಹ, ಮನಸ್ಸಿನ ಕಂಟ್ರೋಲ್ ಸಾಧ್ಯ ಆಗತ್ತೆ. ಅರ್ಘ್ಯಪ್ರದಾನ, ಪುಟ 13ರ ಆಸುಪಾಸು, ಅದು ಸೂರ್ಯನಲ್ಲಿ ಅಂತರ್ಯಾಮಿಯಾಗಿರೋ ನಾರಾಯಣನ ಆರಾಧನೆ ಮತ್ತೆ ಲೋಕಕಂಟಕರಾದ ರಾಕ್ಷಸರ ನಿಗ್ರಹಕ್ಕೆ ಮಾಡೋ ಕ್ರಿಯೆ ಅಂತಾರೆ. ಉಪಸ್ಥಾನದಲ್ಲಿ ಆಯಾ ಕಾಲದ ದೇವತೆಗಳಿಗೆ, ದಿಕ್ಕುಗಳಿಗೆ, ದೇವತೆಗಳಿಗೆ ವಂದನೆ ಸಲ್ಲಿಸ್ತೀವಿ. ಇವೆಲ್ಲ ಬರೀ ಧ್ಯಾನಕ್ಕೆ ಪೀಠಿಕೆ ಅಲ್ಲ, ಅವು ಸ್ವತಂತ್ರವಾದ ಅರ್ಥಪೂರ್ಣವಾದ ಅಂಗಗಳು. ಇನ್ನು ನೀವು ಹೇಳಿದ ಹೃತ್ಕಮಯ ಧ್ಯಾನದ ಜೊತೆಗೆ ಗ್ರಂಥದ ಶುರುವಿನಲ್ಲಿ ಪುಟ 6-9ರ ಮಧ್ಯ ಪ್ರಾತಃ ಕಾಲದಲ್ಲಿ ಶ್ರೀನಿವಾಸ್, ಮಧ್ಯಾಹ್ನದಲ್ಲಿ ವಾಸುದೇವ, ಸಾಯಂಕಾಲದಲ್ಲಿ ನಾರಾಯಣ, ಹೀಗೆ ಭಗವಂತನ ನಿರ್ದಿಷ್ಟ ರೂಪಗಳನ್ನು ಚಿಂತಿಸೋ ಶ್ರೀನಿವಾಸನ ಅನುಸಂಧಾನವನ್ನು ವಿವರಿಸಿದ್ದಾರೆ. ಇದು ಕೇವಲ ನಿರಾಕಾರ ಅಬ್ಸ್ಟ್ರಾಕ್ಟ್ ಧ್ಯಾನ ಅಲ್ಲ, ಬದಲಿಗೆ ಸಗುಣ ಸಾಕಾರ ಉಪಾಸನೆಯೂ ಇದರ ಭಾಗವಾಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸುತ್ತೆ.
ಈ ಹೊಲಿಸ್ಟಿಕ್ ದೃಷ್ಟಿಯಿಂದ ನೋಡಿದಾಗ ಸಂಧ್ಯಾವಂದನೆ ಅನ್ನೋದು ಶಾರೀರಿಕ ಸ್ನಾನ, ಆಸನ, ವಾಚಿಕ ಮಂತ್ರಪಠಣ, ಮಾನಸಿಕ ಧ್ಯಾನ, ಚಿಂತನೆ ಮತ್ತೆ ಆಧ್ಯಾತ್ಮಿಕ ಭಗವಂತನ ಅನುಸಂಧಾನ, ಹೀಗೆ ಎಲ್ಲಾ ಆಯಾಮಗಳನ್ನ ಒಳಗೊಂಡಿರೋ ಒಂದು ಕಂಬೈನ್ಡ್ ಪ್ರಾಕ್ಟೀಸ್. ಇದು ಬರೀ ಒಳಮುಖ ಪ್ರಯಾಣ ಅಲ್ಲ, ನಮ್ಮ ಸುತ್ತಲಿನ ಪ್ರಕೃತಿ, ದೇವತೆಗಳು, ಸಮಾಜದ ಜೊತೆಗಿನ ನಮ್ಮ ಸಂಬಂಧವನ್ನು ಸರಿಪಡಿಸುವ ಒಂದು ಸಮನ್ವಯಗೊಳಿಸುವ ಒಂದು ಸಮಗ್ರ ಕ್ರಿಯೆ ಅಂತ ನನಗನ್ಸುತ್ತೆ.
ನೀವು ಎತ್ತಿದ ಅಂಶಗಳು ಗಮನಾರ್ಹವಾದವು. ಸರಿ, ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ ಶ್ರದ್ಧೆ. ಈ ಎಲ್ಲ ಆಚರಣೆಗಳ ಪೂರ್ಣ ಫಲ ಸಿಗ್ಬೇಕು ಅಂದ್ರೆ ಶ್ರದ್ಧೆ ಅತ್ಯಗತ್ಯ ಅಂತ ಗ್ರಂಥ 17ನೇ ಪುಟದಲ್ಲಿ ಸ್ಪಷ್ಟವಾಗಿ ಒತ್ತಿ ಹೇಳುತ್ತೆ. ನನ್ನ ದೃಷ್ಟಿಯಲ್ಲಿ ನಿಜವಾದ ಅಚಲವಾದ ಶ್ರದ್ಧೆ ಅದು ಈ ಆಚರಣೆಯ ಅತ್ಯುನ್ನತ ಆಧ್ಯಾತ್ಮಿಕ ಗುರಿ ಇದೆಯಲ್ಲ, ಮೋಕ್ಷ ಮತ್ತೆ ಭಗವಂತನ ಸಾಕ್ಷಾತ್ಕಾರ, ಅದರ ಮಹತ್ವವನ್ನ, ಅದರ ಸಾಧ್ಯತೆಯನ್ನ ಅರಿತುಕೊಂಡಾಗ ಮಾತ್ರ ಉಂಟಾಗುತ್ತೆ. ಕೇವಲ ಲೌಕಿಕ ಲಾಭಗಳು ಅಂದ್ರೆ ಆರೋಗ್ಯ, ಸಂಪತ್ತು, ಯಶಸ್ಸಿಗಾಗಿ ಮಾಡುವ ಆಚರಣೆಯಲ್ಲಿ ಬರುವ ಶ್ರದ್ಧೆ ಅಷ್ಟು ಅಷ್ಟು ಗಾಢವಾಗಿರಲು, ಅಚಲವಾಗಿರಲು ಸಾಧ್ಯವಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಆ ಲಾಭಗಳು ಸಿಗದೆ ಹೋದಾಗ ಅಥವಾ ತಡವಾದಾಗ ಶ್ರದ್ಧೆ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಆದರೆ ಮೋಕ್ಷ ಅನ್ನೋ ಪರಮ ಗುರಿಯ ಮೇಲಿನ ನಂಬಿಕೆಯಿಂದ ಮಾಡುವಾಗ ಶ್ರದ್ಧೆಯು ಹೆಚ್ಚು ಆಳವಾಗಿರುತ್ತೆ, ಸ್ಥಿರವಾಗಿರುತ್ತೆ.
ನಿಜ, ಶ್ರದ್ಧೆ ಅತ್ಯಗತ್ಯ ಅನ್ನೋದ್ರಲ್ಲಿ ನಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ಆ ಶ್ರದ್ಧೆ ಹುಟ್ಟೋದು ಮತ್ತೆ ಬಲಗೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ಬೇರೆ ಇರಬಹುದು. ನೀವು ಹೇಳಿದ ಹಾಗೆ ಕೇವಲ ಮೋಕ್ಷ ಅನ್ನೋ ಅಂತಿಮ ಗುರಿಯ ಮೇಲಿನ ನಂಬಿಕೆಯಿಂದ ಶ್ರದ್ಧೆ ಬರಬಹುದು, ಖಂಡಿತ. ಆದ್ರೆ ಎಲ್ಲರಿಗೂ ಅಷ್ಟು ಸುಲಭವಾಗಿ ಆ ಮಟ್ಟದ ನಂಬಿಕೆ ಶುರುವಲ್ಲೇ ಬರೋದಿಲ್ಲ. ವಾಸ್ತವದಲ್ಲಿ ನಿರಂತರವಾದ ಅಭ್ಯಾಸದಿಂದ ಮತ್ತೆ ಆ ಅಭ್ಯಾಸದಿಂದ ಸ್ಪಷ್ಟವಾಗಿ ಕಾಣುವ ಪ್ರಯೋಜನಗಳನ್ನು ಅನುಭವಿಸುವುದರಿಂದಲೇ ಶ್ರದ್ಧೆ ಮೊಳಕೆ ಒಡೆಯುತ್ತೆ, ಬೆಳೆಯುತ್ತೆ. ಒಬ್ಬ ವ್ಯಕ್ತಿ ಸಂಧ್ಯಾವಂದನೆಯನ್ನ ರೆಗ್ಯುಲರ್ ಆಗಿ ಆಚರಿಸೋಕ್ ಶುರು ಮಾಡಿದಾಗ ಅದರಿಂದ ತನ್ನ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್, ಆಯುಷ್ಯ ಆರೋಗ್ಯ ಪುಟ 11, ಮನಸ್ಸಿನಲ್ಲಿ ಶಾಂತಿ, ಕೋಪತಾಪ ಕಡಿಮೆಯಾಗೋದು, ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಾಗೋದು, ಪ್ರಯೋಜನಗಳ ಪಟ್ಟಿ ಪುಟ 12, ಈ ತರಹದ್ದನ್ನೆಲ್ಲ ಸ್ವತಃ ಅನುಭವಿಸ್ತಾನೆ. ಈ ಪ್ರತ್ಯಕ್ಷ ಅಂದ್ರೆ ಅನುಭವಕ್ಕೆ ಬರುವ ಫಲಗಳೇ ಅವನಿಗೆ ಆ ಆಚರಣೆಯ ಮೇಲೆ, ಮಂತ್ರದ ಶಕ್ತಿಯ ಮೇಲೆ ನಂಬಿಕೆಯನ್ನ ಅಂದ್ರೆ ಶ್ರದ್ಧೆಯನ್ನ ಹುಟ್ಟಿಸುತ್ತವೆ, ಬೆಳೆಸುತ್ತವೆ. ಕೇವಲ ಮೋಕ್ಷ ಸಿಗುತ್ತೆ ಅನ್ನೋ ಬಹು ದೂರದ ಅಬ್ಸ್ಟ್ರಾಕ್ಟ್ ಆದ ಆಶ್ವಾಸನೆಗಿಂತ ದಿನನಿತ್ಯದ ಜೀವನದಲ್ಲಿ ಕಾಣುವ ಈ ಪಾಸಿಟಿವ್ ಬದಲಾವಣೆಗಳು ಶ್ರದ್ಧೆಯನ್ನ ಪೋಷಿಸೋಕೆ ಹೆಚ್ಚು ರಿಯಲಿಸ್ಟಿಕ್ ಮತ್ತೆ ಎಫೆಕ್ಟಿವ್ ದಾರಿಗಳು. ಆದ್ರಿಂದ ಲೌಕಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳೆರಡನ್ನೂ ಒಳಗೊಂಡ ಸಮಗ್ರ ದೃಷ್ಟಿಕೋನವೇ ಶ್ರದ್ಧೆಯನ್ನ ಹುಟ್ಸೋಕೆ, ಬೆಳೆಸೋಕೆ ಮತ್ತೆ ಉಳಿಸಿಕೊಳ್ಳೋಕೆ ಹೆಚ್ಚು ಸಹಕಾರಿ ಅಂತ ನನ್ನ ಭಾವನೆ.
ಹಾಗಾದ್ರೆ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ಸಂಧ್ಯಾವಂದನೆ ಮತ್ತು ಗಾಯತ್ರಿ ಜಪದ ತಿರುಳು, ಅದರ ಏನು ಹೇಳೋದು, ಸಾರಭೂತವಾದ ಅಂಶ ಇರೋದು ಪರಮಸತ್ಯದ ಅನ್ವೇಷಣೆಯಲ್ಲಿ, ನಮ್ಮ ಅಂತಃಕರಣದ ಶುದ್ಧೀಕರಣದಲ್ಲಿ, ಮತ್ತೆ ಅದರ ಮೂಲಕ ಭಗವಂತನ ಅನುಗ್ರಹವನ್ನು ಪಡೆದು ಕೊನೆಗೆ ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆಯಾಗುವ ಮೋಕ್ಷವನ್ನ ಪಡೆಯೋದ್ರಲ್ಲಿ. ಆರೋಗ್ಯ, ಆಯುಷ್ಯ, ತೇಜಸ್ಸು ಮುಂತಾದ ಲೌಕಿಕ ಪ್ರಯೋಜನಗಳು ಈ ಮಹಾನ್ ಆಧ್ಯಾತ್ಮಿಕ ಯಾತ್ರೆಯ ಸಹಜವಾದ ಆದರೆ ಗೌಣವಾದ ಫಲಗಳು ಅಷ್ಟೇ. ಇದು ನನ್ನ ನಿಲುವಿನ ಸಾರಾಂಶ.
ನನ್ನ ನಿಲುವಿನ ಸಾರಾಂಶ ಏನಂದ್ರೆ, ಸಂಧ್ಯಾವಂದನೆ ಮತ್ತು ಮಹತ್ವ ಕೇವಲ ಮೋಕ್ಷ ಅನ್ನೋ ಅಂತಿಮ, ಬಹುಶಃ ದೂರದ ಗುರಿಯಲ್ಲಿ ಮಾತ್ರ ಇಲ್ಲ. ಬದಲಿಗೆ ಅದು ನಮ್ಮ ದೈನಂದಿನ ಜೀವನವನ್ನ ಶಿಸ್ತುಬದ್ಧಗೊಳಿಸುವ, ನಮ್ಮ ಶಾರೀರಿಕ, ಮಾನಸಿಕ, ನೈತಿಕ ಮತ್ತೆ ಆಧ್ಯಾತ್ಮಿಕ ಹೀಗೆ ವ್ಯಕ್ತಿತ್ವದ ಎಲ್ಲಾ ಸ್ತರಗಳಲ್ಲಿ ನಮ್ಮನ್ನ ಉನ್ನತೀಕರಿಸುವ, ಲೌಕಿಕ ಮತ್ತು ಪಾರಮಾರ್ಥಿಕ ಎರಡೂ ರೀತಿಯ ಶ್ರೇಯಸ್ಸಿಗೆ ಕಾರಣವಾಗುವ ಒಂದು ಸಮಗ್ರ ಕರ್ತವ್ಯ ಮತ್ತು ಶ್ರೇಷ್ಠವಾದ ಜೀವನ ವಿಧಾನ. ಇದರಲ್ಲಿ ಲೌಕಿಕ ಫಲಗಳು ಆಧ್ಯಾತ್ಮಿಕ ಫಲಗಳಷ್ಟೇ ಮುಖ್ಯವಾದವು ಅಂತ ನನ್ನ ಅಭಿಪ್ರಾಯ.
ಸರಿ, ಈ ಅನುಷ್ಠಾನದ ಪ್ರಾಥಮಿಕ ಫಲ ಯಾವುದು ಅನ್ನೋದ್ರ ಬಗ್ಗೆ ನಮ್ಮಿಬ್ಬರ ದೃಷ್ಟಿಕೋನಗಳಲ್ಲಿ ಆ ಸ್ಪಷ್ಟವಾದ ವ್ಯತ್ಯಾಸಗಳಿದ್ರೂ ಕೂಡ, ನಾವು ಚರ್ಚಿಸಿದ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥ ಇದೆಯಲ್ಲ, ಅದು ಈ ಆಚರಣೆ ಬಹುಸ್ತರದ ಬಹುಮುಖಿ ಪ್ರಯೋಜನಗಳನ್ನ ಹೊಂದಿದೆ ಅನ್ನೋದನ್ನ ಒಪ್ಕೊಳ್ಳುತ್ತೆ ಅನ್ನೋ ಅಂಶವನ್ನ ನಾವಿಬ್ರು ಒಪ್ಕೊಳ್ಬೋದಂತ ಭಾವಿಸ್ತೀನಿ. ಯಾಕಂದ್ರೆ ಗ್ರಂಥ ಎರಡೂ ರೀತಿಯ ಫಲಗಳನ್ನ ಉಲ್ಲೇಖ ಮಾಡುತ್ತೆ.
ಹೌದು, ಖಂಡಿತ. ನಮ್ಮ ಈ ಸಂವಾದ ಬಹುಶಃ ಒಂದೇ ವಿಷಯವನ್ನ, ಒಂದೇ ಆಚರಣೆಯನ್ನ ಹಲವು ಕೋನಗಳಿಂದ, ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡೋದ್ರ ಮಹತ್ವವನ್ನ ಮತ್ತೆ ಅದರ ಅಗತ್ಯವನ್ನ ಎತ್ತಿ ತೋರಿಸಿದೆ. ಅಂತಿಮವಾಗಿ ಒಬ್ಬ ಸಾಧಕನಿಗೆ ಯಾವ ಫಲ ಮುಖ್ಯವಾಗಿ ಸಿಗುತ್ತೆ ಅನ್ನೋದು ಬಹುಶಃ ಅವನ ಶ್ರದ್ಧೆ, ಅವನ ತಿಳುವಳಿಕೆ, ಆಚರಣೆಯ ನಿಷ್ಠೆ ಮತ್ತೆ ಅವನು ಇಟ್ಕೊಂಡಿರೋ ಗುರಿಯನ್ನ ಅವಲಂಬಿಸಿ ವ್ಯತ್ಯಾಸ ಆಗಬಹುದು ಅನ್ನೋದನ್ನು ಇದು ಸೂಚಿಸುತ್ತೆ.
ಹೌದು, ಸಂಧ್ಯಾವಂದನೆ, ಗಾಯತ್ರಿ ಮಂತ್ರ, ಅವುಗಳ ಆಳವಾದ ಅರ್ಥಗಳು, ಅನುಸಂಧಾನದ ಬೇರೆ ಬೇರೆ ವಿಧಾನಗಳು, ಅವುಗಳಿಂದ ಸಿಗೋ ಸೂಕ್ಷ್ಮವಾದ ಪ್ರಯೋಜನಗಳು, ಇದೆಲ್ಲದರ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳೋಕೆ ನಮ್ಮ ಕೇಳುಗರು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಗ್ರಂಥವನ್ನ ಖಂಡಿತವಾಗಿಯೂ ನೋಡ್ಬೋದು. ಇದರಲ್ಲಿ ನಾವು ಚರ್ಚೆ ಮಾಡಿದ್ದಕ್ಕಿಂತ ಇನ್ನೂ ಹೆಚ್ಚಿನ ವಿಚಾರಗಳು, ಸೂಕ್ಷ್ಮವಾದ ವಿವರಣೆಗಳು ಇವೆ.
ಖಂಡಿತ. ನಮ್ಮ ಈ ಚರ್ಚೆಯ ನಂತರ ಸಂಧ್ಯಾವಂದನೆಯ ಪ್ರಾಥಮಿಕ ಫಲದ ಬಗ್ಗೆ ಯಾವ ದೃಷ್ಟಿಕೋನ ತಮಗೆ ಹೆಚ್ಚು ಸರಿ ಅನ್ಸುತ್ತೆ ಅನ್ನೋದನ್ನ ನಮ್ಮ ಪ್ರಬುದ್ಧ ಕೇಳುಗರಿ ತಮ್ಮ ಸ್ವಂತ ವಿವೇಚನೆ ಮತ್ತೆ ಅನುಭವಕ್ಕೆ ಅನುಗುಣವಾಗಿ ನಿರ್ಧರಿಸಬಹುದು.